ಆತ್ಮೀಯ ಸ್ಪರ್ಧಾ ಮಿತ್ರರೇ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವಾಗುವಂತ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಲವಾರು ಅಧ್ಯಯನ ವಿಧಾನಗಳನ್ನ ರೂಢಿಸಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹೇಗೆ ತಯಾರಿಯಾಗಬೇಕು, ಏನನ್ನ ಓದಬೇಕು, ಏನನ್ನ ಓದಬಾರ್ದು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಎಷ್ಟನ್ನ ಆಯ್ಕೆ ಮಾಡಿಕೊಂಡು ಓದ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಓದಿದ್ದೆಲ್ಲವನ್ನೂ ಅಚ್ಚುಕಟ್ಟಾಗಿ ನೆನಪಿಟ್ಟುಕೊಳ್ಳುವ ಬಗೆಗಳನ್ನ ತಮ್ಮ ತಮ್ಮ ಮುಂದೆ ಹಲವಾರು ವಿಡಿಯೋ ಸರಣಿಗಳ ಮುಖಾಂತರ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಹಲವಾರು ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಹಲವಾರು ವಿಡಿಯೋಗಳನ್ನ Important tricks in G K ವಿಷಯಕ್ಕೆ ಸಂಬಂಧಪಟ್ಟಂಗ ಹಲವಾರು ಪ್ರಚಲಿತ ಘಟನೆಗಳನ್ನ ಅಧ್ಯಯನ ವಿಧಾನಗಳ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾವ ರೀತಿ ತಯಾರಿ ಆಗುವ ಅನ್ನೋ ಒಂದು ವಿಚಾರದಲ್ಲಿ ಹಲವಾರು ಅಧ್ಯಯನ ವಿಧಾನಗಳ ಜೊತೆ ತಮ್ಮ ಮುಂದೆ ಹಲವಾರು ವಿಡಿಯೋಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾವ ರೀತಿ ನಾವು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಆಗಬೇಕು? ಹಲವಾರು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿಯಲ್ಲಿರ್ತಾರೆ, ಆದ್ರೆ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಏನನ್ನ ಓದ್ಬೇಕು, ಏನನ್ನ ಓದ್ಬಾರ್ದು ಅನ್ನೋ ಒಂದು ಗೊಂದಲದಲ್ಲಿರ್ತಾರೆ. ಯಾಕಂದ್ರೆ ಯಾವಾಗ ಓದಿನೊಳಗ ಆಸಕ್ತಿ ಜಾಸ್ತಿ ಆಗ್ತದೆ ಅಂದ್ರೆ ಓದಿರ್ತಕ್ಕಂಥ ವಿಷಯ ಅಚ್ಚುಕಟ್ಟಾಗಿ ನೆನಪುಳಿತು, ಇನ್ನು ಓದ್ಬೇಕು ಓದ್ಬೇಕು ಹಂಬಲ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಇದೆ. ಓದಿರ್ತಕ್ಕಂಥ ವಿಷಯ ಅಚ್ಚುಕಟ್ಟಾಗಿ ನೆನಪುಳಿಲಿಲ್ಲ ಅಂದ್ರೆ ಮನುಷ್ಯನಿಗೆ ಕಿರಿಕಿರಿ ಕಾಡ್ತದ ಎಷ್ಟೋ ಪ್ರಾಮಾಣಿಕತೆಗೆ. ಯಾಕಂದ್ರೆ ಒಬ್ಬ ವಿದ್ಯಾರ್ಥಿಗೆ ಪ್ರಾಮಾಣಿಕವಾಗಿ ಓದ್ತಾ ಇದ್ದಾರ, ಆತನಲ್ಲಿ ಒಂದು ಪ್ರಾಮಾಣಿಕತೆ ಇದೆ, ಆತನಲ್ಲಿ ಒಂದು ಪ್ರಾಮಾಣಿಕತೆ ಇದೆ, ಸ್ಪರ್ಧಾತ್ಮಕ ಪರೀಕ್ಷೆಯ ಅಧ್ಯಯನದಲ್ಲಿ ಶಿಸ್ತಿದೆ ಅನ್ಕೊಳ್ಳೋಣ, ಸಮಯದ ಬಗ್ಗೆ ಅರಿವಿದೆ ಅನ್ಕೊಳ್ಳೋಣ, ಸಮಯ ಪಾಲನೆ ಮಾಡ್ತಾ ಇದ್ದಾರೆ ಅನ್ಕೊಳ್ಳೋಣ, ದಿನಕ್ಕೆ ಹತ್ತರಿಂದ ಹನ್ನೆರಡು ತಾಸು ಪ್ರಾಮಾಣಿಕವಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ಆದ್ರೂ ಸಹಿತ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗ ಯಾಕೆ ನಾವು ಫೇಲ್ ಆಗ್ತಾ ಇದ್ದೀವಿ, ಯಾಕೆ ನಾವು ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆ ಒಳಗ ವಿಫಲ ಆಗ್ತಾ ಇದ್ದೀವಿ? ನನ್ನಲ್ಲಿ ದಿನಾಲು ಓದ್ತಾ ಇದ್ದೀನಿ, ನನ್ನಲ್ಲಿ ಪ್ರಾಮಾಣಿಕತೆ ಇದೆ, ಶಿಸ್ತಿದೆ, ಸಮಯ ಪಾಲನೆ ಇದೆ, ದಿನಕ್ಕೆ ಹತ್ತರಿಂದ ಹನ್ನೆರಡು ತಾಸು ಓದ್ತಾ ಇದ್ದೀನಿ, ಇದ್ರ ಜೊತೆ ಹಾರ್ಡ್ ವರ್ಕು ಇದೆ ಅನ್ಕೊಳ್ಳೋಣ. ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಿ, ಯಾವುದೇ ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ, ಆದ್ರೂ ಸಹಿತ ಇಷ್ಟೆಲ್ಲಾ ಗುಣಗಳನ್ನ ಅಳವಡಿಸ್ಕೊಂಡ್ರು ಸಹಿತ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಯಾಕೆ ಫೇಲ್ ಆಗ್ತಾ ಇದೀವಿ ಅನ್ನೋ ಒಂದು ವಿಚಾರವನ್ನ ನಾವು ಮಾಡಲಿಲ್ಲ. ಕೇವಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾರ್ಡ್ ವರ್ಕ್ ಅಷ್ಟೇ ಮಾಡಿ ನಡೆಯೋದಿಲ್ಲ, ಹಾರ್ಡ್ ವರ್ಕ್ ಜೊತೆ ನಾವು ಸ್ಮಾರ್ಟ್ ವರ್ಕ್ ಮಾಡಬೇಕಾಗಿದೆ.
ಸ್ಪರ್ಧಾತ್ಮಕ ವಿದ್ಯಾರ್ಥಿಗೆ ಬೇಕಾಗಿದ್ದು ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕ್ ಮಾಡುವಂತ ಕಲೆಯನ್ನ ಬೆಳೆಸ್ಕೊಂಡ್ರೆ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಣಿಯಾಗ್ತಾ ಇದ್ದೀನಿ. ಏನನ್ನ ಓದ್ಬೇಕು, ಏನನ್ನ ಓದ್ಬಾರ್ದು, ಓದಿರ್ತಕ್ಕಂಥ ವಿಷಯವನ್ನ ಯಾವ ರೀತಿ ನೆನಪಿಡಬೇಕು, ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಎಷ್ಟನ್ನ ಆಯ್ಕೆ ಮಾಡಿಕೊಂಡು ಓದ್ಬೇಕನ್ನೋ ಒಂದು ಕಲೆಯನ್ನ ರೂಢಿಸ್ಕೊಂಡ್ರೆ, ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕ್ ಮಾಡಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಒಂದು ಹುದ್ದೆ ಇಲ್ಲ ಹಲವಾರು ಹುದ್ದೆಗಳನ್ನ ಗಿಟ್ಟಿಸಿಕೊಳ್ಳುವುದರಲ್ಲಿ ಯಾವುದೇ ಕಾರಣಕ್ಕೂ ಸಂಶಯ ಇಲ್ಲ. ಯಾಕಂದ್ರೆ ಎಲ್ಲಿ ಫೇಲ್ ಆಗ್ತಾ ಇದೀವಿ, ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಎಲ್ಲಿ ಫೇಲ್ ಆಗ್ತಾ ಇದೀವಿ? ಯಾಕಂದ್ರೆ ಸಾಕಷ್ಟು ಅಧ್ಯಯನ ವಿಧಾನಗಳನ್ನ ಅಳವಡಿಸ್ಕೊಂಡಿಲ್ಲ, ಪ್ರಾಮಾಣಿಕವಾಗಿ ಓದ್ತಾ ಇದ್ದೀವಿ, ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ಎಲ್ಲಿ ನಾ ಫೇಲ್ ಆಗ್ತಾ ಇದ್ದೀನಿ, ಎಲ್ಲಿ ನಾ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಫೇಲ್ ಆಗ್ತಾ ಇದ್ದೀನಿ ಅನ್ನೋ ಒಂದು ವಿಷಯ ನಮಗೆ ಅಚ್ಚುಕಟ್ಟಾಗಿ ಮನವರಿಕೆ ಆಯ್ತು ಅಂದ್ರೆ ಮುಂದಿನ ಯಾವುದೇ ಹಂತದಲ್ಲಿ ನಾವು ತಪ್ಪು ಮಾಡಲಿಕ್ಕೆ ಸಾಧ್ಯ ಸಾಧ್ಯತೆಗಳು ಇಲ್ವೇ ಇಲ್ಲ. ಉದಾಹರಣೆ, ನಮ್ಮ ಓದು ಎಲ್ಲರಿಗೂ ಫಸ್ಟ್ ಕೀಳರಿಮೆ ಹೋಗ್ಬೇಕು. ಎಲ್ಲ ವಿದ್ಯಾರ್ಥಿಗಳು ಸಹಿತ ನೂರಕ್ಕೆ ನೂರಷ್ಟು ಜಾಣ್ರೆ ಇರ್ತಾರ. ಅಧ್ಯಯನದಲ್ಲಿ ಫಸ್ಟ್ ನನಗೆ ನಂಬಿಕೆ ಬರಬೇಕು, ಎಲ್ಲ ವಿದ್ಯಾರ್ಥಿಗಳು ನೂರಕ್ಕೆ ನೂರಷ್ಟು ಜಾಣ್ರೆ ಇದ್ದಾರ. ಎಲ್ಲರಿಗೂ ನೆನಪಿನ ಶಕ್ತಿ, ಎಲ್ಲರಿಗೂ ನೆನಪಿನ ಶಕ್ತಿ ನೂರಕ್ಕೆ ನೂರಷ್ಟು ಇದ್ದೇ ಇರ್ತದ. ನೆನಪಿನ ಶಕ್ತಿಯನ್ನ ಸಂಗ್ರಹಿಸಿಕೊಳ್ಳುವಂತ ಕಲೆಯನ್ನ ಬೆಳೆಸ್ಕೋಬೇಕು, ನೆನಪಿನ ಶಕ್ತಿಯನ್ನ ವೃದ್ಧಿಸಿಕೊಳ್ಳುವಂತ ಕಲೆಯನ್ನ ಬೆಳೆಸಬೇಕು. ಕೇವಲ ನಾ ಪ್ರಾಮಾಣಿಕವಾಗಿ ಓದ್ತಾ ಇದ್ದೀನಿ ಸ್ಪರ್ಧಾತ್ಮಕ ಪರೀಕ್ಷೆಗೆ, ಪ್ರಾಮಾಣಿಕವಾಗಿ ಓದ್ತಾ ಇದ್ದೀನಿ ಸ್ಪರ್ಧಾತ್ಮಕ ಪರೀಕ್ಷೆಗೆ, ಪ್ರಾಮಾಣಿಕವಾಗಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಧ್ಯಯನ ಮಾಡ್ತಾ ಇದ್ದೀವಿ. ಕೆಲವರಿಗೆ ಏನು ಎಲ್ಲಿ ನಾ ತಪ್ಪು ಮಾಡ್ತಾ ಇದ್ದೀನಿ ಅಲ್ಲಿ ತಿದ್ಕೊಂಡ್ಬಿಟ್ರೆ ಒಳ್ಳೇದು. ಸರಿ, ನಾ ಪ್ರಾಮಾಣಿಕವಾಗಿ ಓದ್ತಾ ಇದ್ದೀನಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇವಲ ಇಪ್ಪತ್ತೈದು ಪರ್ಸೆಂಟೇಜ್ ಅಷ್ಟೇ ಹೆಲ್ಪ್ ಆಯ್ತು. ಪ್ರಾಮಾಣಿಕವಾಗಿ ಅಧ್ಯಯನ ಮಾಡ್ತಾ ಇದ್ದೀವಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇವಲ ಇಪ್ಪತ್ತೈದು ಪರ್ಸೆಂಟೇಜ್ ಹೆಲ್ಪ್ ಆಯ್ತು. ಕೆಲವರು ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದಾರೆ, ಕೇವಲ ಅಧ್ಯಯನ ಮಾಡ್ತಾ ಇದ್ದಾರೆ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ, ಶಿಸ್ತಿನಿಂದ ಮಾಡ್ತಾ ಇದ್ದಾರೆ, ಆದರೆ ಪ್ರಾಮಾಣಿಕವಾಗಿ ಓದ್ತಾ ಇದಾರೆ, ನಾ ಎಲ್ಲಿ ತಪ್ಪು ಮಾಡ್ತಾ ಇದ್ದೀನಿ. ಕೆಲವು ವಿದ್ಯಾರ್ಥಿಗಳು ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತಾರೆ, ಕೇವಲ ಓದ್ತಾ ಹೋಗ್ತಾರೆ, ಪ್ರಾಮಾಣಿಕವಾಗಿ ಓದ್ತಾ ಇದ್ದಾರೆ, ಬರವಣಿಗೆ ಕಡಿಮೆ ಇರ್ತದ, ಚರ್ಚೆನೂ ಕಡಿಮೆ ಇರ್ತದ, ಪುನರಾವಲೋಕನೂ ಕಡಿಮೆ ಇರ್ತದ. ಆದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಣಿ ಆಗ್ತಾ ಇದ್ದೀನಿ, ಲಕ್ಷಾಂತರ ವಿದ್ಯಾರ್ಥಿಗಳು ಅವರು ಸಹಿತ ಹಾರ್ಡ್ ವರ್ಕ್ ಮಾಡ್ತಾ ಇದಾರೆ. ಎಲ್ಲರಿಗಿಂತ ವಿಶಿಷ್ಟ ಅಧ್ಯಯನ ಮಾಡ್ಬೇಕು ನಾವು. ಅಧ್ಯಯನ ನಮ್ದು ಅಧ್ಯಯನ ಆಗಿರಬಾರ್ದು, ಅದು ತಪಸ್ಸಿನ ಮಾದರಿಯಲ್ಲಿ ಮುಂದೆ ಸಾಗಬೇಕು. ಯಾಕಂದ್ರೆ ಹಲವಾರು ವಿದ್ಯಾರ್ಥಿಗಳಲ್ಲಿ ನಾನು ವಿಶಿಷ್ಟವಾಗಿ ಅಧ್ಯಯನ ಮಾಡಿದ್ರೆ ಟಾಪ್ ಟೆನ್ ಒಳಗೆ ನಾ ಇರ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಒಂದು ಮನೋಭಾವನೆಯನ್ನ ರೂಢಿಸ್ಕೊಂಡು ಯಾವ ರೀತಿ ನಾವು ಕೇವಲ ಓದ್ತಾ ಓದುತ್ತಾ ಹೋದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಅಷ್ಟೇ ಹೆಲ್ಪ್ ಆತು. ಇನ್ನ ಏಕಾಗ್ರತೆ ಬಂದ್ಬಿಟ್ಟು ಏಕಾಗ್ರತೆ ಬಂದ್ಬಿಟ್ಟು ಅದು ಬಹಳ ಲೋ ಲೆವೆಲ್ ಇರ್ತದ. ಕೆಲವು ವಿದ್ಯಾರ್ಥಿಗಳಿಗೆ ಬಹಳ ಏನಪ್ಪಾ ಅಂತ ಕೇವಲ ಓದ್ತಾ ಹೋಗ್ತಾ ಇದ್ದಾರೆ, ದಿವ್ಸಕ್ಕೆ ಹತ್ತರಿಂದ ಹನ್ನೆರಡು ತಾಸು ಓದಂದ್ರೆ ಓದ್ತಾರೆ. ಆದ್ರೆ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇವಲ ಓದುತ್ತಾ ಹೋದ್ರೆ ಸಾಲುವುದಿಲ್ಲ. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೇವಲ ಓದುತ್ತಾ ಹೋದ್ರೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಅಷ್ಟೇ ಹೆಲ್ಪ್ ಆಯ್ತು. ಏಕಾಗ್ರತೆ ಬಂದ್ಬಿಟ್ಟು ಬಹಳ ಲೋ ಲೆವೆಲ್ ಇರ್ತದ, ಅದು ಸಹಿತ ಇಪ್ಪತ್ತೈದು ಪರ್ಸೆಂಟೇಜ್ ಇರ್ತದ. ಮುಂದೆ ಏನ್ ಮಾಡ್ಬೇಕು? ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತರಲಿಕ್ಕೆ ಬೇಕು. ಓದಿರುವ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತರಲಿಕ್ಕೆ ಬೇಕು. ಅಗೇನ್ ನಾ ಯಾವಾಗ ಪೆನ್ ಇಟ್ಟು ಬರ್ಯಾಕ ಸ್ಟಾರ್ಟ್ ಮಾಡಿದೆ ಅಂತ ಸ್ವಲ್ಪ ಕಾನ್ಸಂಟ್ರೇಷನ್ ನನಗ ಜಾಸ್ತಿ ಆಗ್ತದ. ಓದುತ್ತಾ ಹೋಗುವಾಗ ಮೈಂಡ್ ಬಹಳ ಚಂಚಲತೆ ಇರ್ತದ. ಯಾವಾಗ ನಾವು ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತಂದಾಗ ನನ್ನಲ್ಲಿ ಏಕಾಗ್ರತೆ ಜಾಸ್ತಿ ಆಗಕ್ ಸಾಧ್ಯತೆ. ಅದೇ ರೀತಿಯಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮತ್ತೆ ನನಗೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಲಾಭ ಆಯ್ತು. ಏಕಾಗ್ರತೆ ಬಂದ್ಬಿಟ್ಟು ನನಗೆ ಗೊತ್ತಿಲ್ಲಾರ್ದಂಗೆ ನಮಗ್ ಗೊತ್ತಿಲ್ಲಾರ್ದಂಗೆ ಫಿಫ್ಟಿ ಪರ್ಸೆಂಟ್ ಏರಿಕೆ ಆಗ್ಬಿಟ್ಟಿರ್ತದೆ. ಏಕಾಗ್ರತೆ ಸುಮ್ಮನೆ ಹಂಗ ಬಾ ಅಂತ ಬರುವುದಿಲ್ಲ ಅದು. ಯಾವ ರೀತಿ ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತರಲಿಕ್ಕೆ ಬೇಕು. ದಿನಕ್ಕೆ ಹತ್ತರಿಂದ ಹನ್ನೆರಡು ತಾಸು ಬರಲೇಬೇಕು. ಏನೋ ಒಂದು ಜೀವನದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಮಹದಾಶೆಯನ್ನು ಇಟ್ಕೊಂಡು ಕೇವಲ ಓದುತ್ತಾ ಕೂತ್ರೆ ನಮ್ಮ ಆಸೆ ಈಡೇ ಈಡೇರುವುದಿಲ್ಲ. ಓದಿರುವ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತಂದಾಗ ನನಗ ಅತಿ ಹೆಚ್ಚು ಲಾಭ ಆಯಿತು. ನಂತರ ಕೇವಲ ಪ್ರಾಮಾಣಿಕವಾಗಿ ಓದ್ತಾ ಇದ್ದೀನಿ, ಬರಿತಾ ಇದ್ದೀನಿ, ನನ್ನ ಪಾಡಿಗೆ ನಾ ಓದೋದು ಬರೆಯೋದು ಮಾಡ್ತಾ ಇದ್ದೀನಿ, ಆದ್ರೂ ಸಹಿತ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗೆ ಯಶಸ್ಸನ್ನ ಕಾಣಲಿಕ್ಕೆ ಆಗುವುದಿಲ್ಲ. ಯಾಕಂದ್ರ ನನ್ನ ಪಾಡಿಗೆ ನಾ ಪ್ರಾಮಾಣಿಕವಾಗಿ ಓದ್ತಾ ಇದ್ದೀನಿ, ಬರಿತಾ ಇದ್ದೀನಿ, ಯಾರ ಜೊತೆ ಸಹವಾಸ ಇಲ್ಲ, ಯಾರ ಜೊತೆ ಚರ್ಚೆ ಮಾಡ್ತಾ ಇಲ್ಲ. ಊಟ ಟೈಮ್ ಊಟಕ್ಕೆ ಹೋಗ್ತೀವಿ, ನಾಷ್ಟಾ ಟೈಮ್ ನಾಷ್ಟಕ್ಕೆ ಹೋಗ್ತೀವಿ, ಯಾವುದೇ ಟೈಮ್ ವೇಸ್ಟ್ ಮಾಡೋದಿಲ್ಲ, ಮೊಬೈಲು ಬಳಕೆ ಮಾಡೋದಿಲ್ಲ, ಟೈಮ್ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದಿಲ್ಲ. ಆದ್ರೂ ಸಹಿತ ಪ್ರಾಮಾಣಿಕವಾಗಿ ಓದ್ ಓದೋದು ಬರ ಬರವಣಿಗೆ ರೂಪದಲ್ಲಿ ಇದ್ರೂ ಸಹಿತ ನಮ್ಮ ನಾಲೆಜ್ ನಿಂತು ನೀರು ಸಮ ಇರ್ತದೆ. ಯಾಕಂದ್ರ ನಾ ನನ್ನ ಪಾಡಿಗೆ ನಾ ಓದಿದೆ, ಪ್ರಾಮಾಣಿಕ ಓದಿದೆ, ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತಗೊಂಬಂದು ನಾವೇನಾಕಿವಿ, ಅತಿ ಕಡಿಮೆ ಜ್ಞಾನವನ್ನ ಗಳಿಸ್ಕೋತೀವಿ, ಅತಿ ಕಡಿಮೆ ಜ್ಞಾನವನ್ನ ಕಲಿಸ್ಕೋತೀವಿ. ಯಾಕಂದ್ರೆ ನಮ್ ನಾಲೆಜ್ ನಿಂತು ನೀರಾಕತ್ತಿ. ಯಾವುದೇ ವಿಷಯವನ್ನ ಪ್ರಾಮಾಣಿಕವಾಗಿ ಓದಿ ಆ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತಂದು ಚರ್ಚೆ ಮಾಡಿದ್ರ, ಮೂರನೇ ಹಂತದಲ್ಲಿ ಚರ್ಚೆ ಮಾಡಿದ್ರ ನಮ್ಮ ಓದು, ನಮ್ಮ ಬರವಣಿಗೆ ನಿಂತ ನೀರಾಗದೆ ಅದು ಹರೆ ನೀರಾಗಬೇಕು, ತಿಳಿ ಆಗ್ಬೇಕು. ಯಾವುದೇ ಕಾರಣಕ್ಕೂ ಸಹಿತ ನಾವು ಏನು ಓದೇವಿ, ಏನು ಬರ್ದೇವಿ ಅದು ಸ್ಪಷ್ಟವಾಗಿ ತಿಳಿ ನೀರಾದಂಗ ಆಗ್ಬೇಕು, ಗೊಂದಲದ ಗೂಡಾಗಬಾರ್ದು. ಯಾಕಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗ ಅತಿ ಹೆಚ್ಚು ಗೊಂದಲಕ್ಕೀಡಾಗ್ತದ. ನನ್ನ ಪಾಡಿನ ಪ್ರಾಮಾಣಿಕವಾಗಿ ಓದೇನಿ, ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತಗೊಂಬಂದಿನಿ, ಆದ್ರೆ ಅತಿ ಹೆಚ್ಚು ಚರ್ಚೆ ಮಾಡಿದ್ರೆ ನನಗ ಜಾಸ್ತಿ ಲಾಭ ಆಗ್ತದ. ಅಗೇನ್ ನನಗ ಸ್ಪರ್ಧಾತ್ಮಕ ಪರೀಕ್ಷೆಗೆ again twenty five percentage help ಆಯ್ತು. ನಂತರ ಏಕಾಗ್ರತೆ ತನ್ನಿಂದ ಜಾಸ್ತಿ ಹಾಕೋಂತ ಹೋಗ್ತದೆ, ಇನ್ಕ್ರೀಸ್ ಹಾಕೋಂತ ಹೋಗ್ಬಿಡ್ತದ. ಸರಿ, ಪ್ರಾಮಾಣಿಕವಾಗಿ ಓದಿದೆ, ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತೆಗೆದುಕೊಂಡು ಬಂದೆ, ಬರೆದಿರ್ತಕ್ಕಂಥ ವಿಷಯವನ್ನ ಚರ್ಚೆ ರೂಪದಲ್ಲಿ ತಗೊಂಡ್ಬಂದೆ. ಮುಂದೆ ಚರ್ಚೆಯ ಮಹತ್ವವನ್ನು ಸಹಿತ ವಿಡಿಯೋ ಸರಣಿ ಮುಖಾಂತರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯಾಕಂದ್ರೆ ಪ್ರಾಮಾಣಿಕವಾಗಿ ನನ್ನ ಓದು, ನನ್ನ ಬರವಣಿಗೆ, ಚರ್ಚೆ ಇದಲ್ಲದೆ ನಾಲ್ಕನೇ ಸ್ಟೆಪ್ ಬಹಳ ಇಂಪಾರ್ಟೆಂಟ್. ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತೆಗೆದುಕೊಂಡು ಬಂದೆ, ಬರವಣಿಗೆ ರೂಪದಲ್ಲಿರುವಂತಹ ಒಂದು ವಿಷಯವನ್ನ ಚರ್ಚೆ ರೂಪದಲ್ಲಿ ತೆಗೆದುಕೊಂಡು ಬಂದೆ. ನಂತರ ಮ ಪುನರಾವಲೋಕನ ಮಾಡಲೇಬೇಕು. ಓದಿರ್ತಕ್ಕಂಥ ವಿಷಯವನ್ನ ಪುನರಾವಲೋಕನ ಮಾಡಿದ್ರೆ ಅಗೇನ್ ನನ್ಗೆ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಹೆಲ್ಪ್ ಆತು, ಹಂಡ್ರೆಡ್ ಪರ್ಸೆಂಟೇಜ್ ಏಕಾಗ್ರತೆ ಆಟೋಮೆಟಿಕ್ ಬರ್ತದ. ಆದ್ರ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಓದು ಅನ್ನೋ ಕಾನ್ಸೆಪ್ಟ್ ಗೊತ್ತಿದೆ, ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತರೋದು ಗೊತ್ತಿದೆ, ಓದಿರ್ತಕ್ಕಂಥ ವಿಷಯವನ್ನ ಬರವಣಿಗೆ ರೂಪದಲ್ಲಿರುವಂತ ವಿಷಯವನ್ನ ಚರ್ಚೆ ಮಾಡೋದು ಗೊತ್ತಿದೆ. ನೆಕ್ಸ್ಟ್ ಓದಿರುವ ವಿಷಯವನ್ನ ಬರವಣಿಗೆ ರೂಪದಲ್ಲಿ ಇರುವಂತ ವಿಷಯವನ್ನ ಚರ್ಚೆಯಲ್ಲಿರ್ತಕ್ಕಂಥ ವಿಷಯವನ್ನ ಪುನರಾವಲೋಕನ ಮಾಡೋದು ಗೊತ್ತಿದೆ. ಆದ್ರೆ ಈ ನಾಲ್ಕು ಸ್ಟೆಪ್ ಗೊತ್ತಿದ್ರು ಸಹಿತ ನಡೆಯುವುದಿಲ್ಲ. ಓದು ಅಧ್ಯಯನ ವಿಧಾನದಲ್ಲಿ ಏನನ್ನ ಓದ್ಬೇಕು, ಏನನ್ನ ಓದ್ಬಾರ್ದು, ಎಷ್ಟನ್ನ ಆಯ್ಕೆ ಮಾಡಿಕೊಂಡು ಓದ್ಬೇಕು ಅನ್ನೋ ಒಂದು ವಿಚಾರ ಇಲ್ಲಿ ಗೊತ್ತಿರಬೇಕು. ಓದಿರುವ ವಿಷಯವನ್ನ ಬರವಣಿಗೆ ರೂಪದಲ್ಲಿ ತರುವಂತ ವಿಚಾರ ಗೊತ್ತಿರಬೇಕು. ಅದೇ ರೀತಿಯಾಗಿ ಬರವಣಿಗೆ ರೂಪದಲ್ಲಿ ಇರುವ ವಿಷಯವನ್ನ ಚರ್ಚೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ವಿಷಯ ವಿಚಾರಗಳು ಗೊತ್ತಿರಬೇಕು. ಅದೇ ರೀತಿಯಾಗಿ ಪುನರಾವಲೋಕನ ಮಾಡುವಂತ ಕಲೆ ಗೊತ್ತಿತ್ತು ಅಂತಂದ್ರ ಹಲವಾರು ಅಧ್ಯಯನ ವಿಧಾನಗಳ ಮುಖಾಂತರ ಪ್ರಚಲಿತ ಘಟನೆಗಳನ್ನ ಹಾಗೂ ಪರ್ಮನೆಂಟ್ ಜಿ ಕೆಯನ್ನ ಯಾವುದೇ ಆತಂಕವಿಲ್ಲದೆ ಎಷ್ಟು ಮ್ಯಾಕ್ಸಿಮಮ್ ಅಧ್ಯಯನ ವಿಧಾನಗಳನ್ನ ಬಳಕೆ ಮಾಡಿಕೊಂಡು ನಾವು ಓದ್ಲಿಕ್ಕೆ ಅನುಕೂಲದ ಸ್ಪರ್ಧಾತ್ಮಕ ಪರೀಕ್ಷೆ ಒಳಗ ಅತಿ ಬೇಗನೆ ಯಶಸ್ಸನ್ನು ಗಳಿಸಲಿಕ್ಕೆ ಅನುಕೂಲ ಆಗ್ತದ. ಈ ವಿಚಾರದಲ್ಲಿ ಸ್ಪರ್ಧಾಳುಗಳು ನಾನು ಏನನ್ನ ಓದ್ತಾ ಇದ್ದೀನಿ, ಯಾವ ರೀತಿ ಬರಿಬೇಕು, ಯಾವ ರೀತಿ ಚರ್ಚೆ ಮಾಡಬೇಕು, ಯಾವ ರೀತಿ ಪುನರಾವಲೋಕನ ಮಾಡಬೇಕು ಅನ್ನೋ ಒಂದು ವಿಚಾರವಾಗಿ ಹಲವಾರು ವಿಷಯಗಳನ್ನ ಅಧ್ಯಯನ ವಿಧಾನಗಳನ್ನ ಮುಖಾಂತರ ಕಲ್ತ್ರೆ ಮುಂದಿನ ನಿಮ್ಮ ಭವಿಷ್ಯ ಉಜ್ವಲ ಆಗ್ತದೆ ಅಂತ ಹೇಳ್ತಾ ಮುಂದಿನ ನನ್ನ ವಿಡಿಯೋ ವಿಡಿಯೋ ಸರಣಿಗಳಲ್ಲಿ ಮುಂದಿನ ವಿಷಯವನ್ನ ಮುಂದುವರಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.